Hi friends, Mister and Missus Pattar ಫ್ಯಾಮಿಲಿಗೆ ಸ್ವಾಗತ ಸುಸ್ವಾಗತ. ಬರ್ರಿ, ನಿಮಗೆ ಇವತ್ತು ಬಂಗಾರದ ಹಳಿ ಮಟ್ಟಿಂದ ವಿಡಿಯೋ ತೋರಿಸ್ನತ್ತ. ಅದ್ರ ಹೆಸರು ಅತ್ತಾರ ತವರು ಮನೆ ಕಳಸತ್ತಾರ ನೋಡ್ರಿ. ಮಂಗಳಸೂತ್ರ ಒಳಗೆ ನಡ್ಬರ್ಕ್ ಒಂದು ಹಾಕ್ತಾರೆ, ಸಿಂಗಲ್ ಒಂದು ಪೀಸ್ ಹಾಕ್ತಾರೆ. ಇದು ಇದು ನೋಡ್ರಿ, ಒಂದೇ ಹಾಕ್ತಾರೆ ನಡ್ಬರ್ಕ್. ಇದು ಇದು ನೋಡ್ರಿ, ಮ್ಯಾಗ ಕಳಸ ಬರ್ತೈತಿ, ತಳಗ ಡಿಸೈನ್ ಬರ್ತೈತಿ ರೀ. ಇದೊಂದು ಡಿಸೈನ್ ಐತಿ, ಇದೊಂದು ಡಿಸೈನ್ ಐತಿ ರೀ. ವಜನ್ ನೋಡೋಣ ಬರ್ರಿ, ಇದು ಎಷ್ಟೈತಿ ಅನ್ನೋದು. ಇದು ನೋಡ್ರಿ, ನಾಲ್ಕು ಗುಂಜಿ ಐತಿ ಇದು. ನಾಲ್ಕು ಗುಂಜಿ ಒಂದು ಹತ್ತು ಪಾಯಿಂಟ್ ಕಡಿಮೆ ಐತಿ ಇದು.
ಇದ್ರ ಕಿಮ್ಮತ್ತು ನೋಡ್ರಿ ಎರಡು ಸಾವಿರದ ಮೂರುನೂರ ನಲ್ವತ್ತು ರೂಪಾಯಿ ಆಗ್ತೈತೆ ನೋಡ್ರಿ.
ಇದು ನೋಡ್ರಿ, ಇದೊಂದು ಡಿಸೈನ್ ಐತಿ. ಇದ್ರ ತೂಕ ನೋಡೋಣ ಬರ್ರಿ. ಇದು ನಾಲ್ಕು ಗುಂಜಿ ಐತಿ.
ಇದ್ರ ಕಿಮ್ಮತ್ತು ನೋಡ್ರಿ ಎರಡು ಸಾವಿರದ ನಾಲ್ಕುನೂರ ಅರವತ್ತು ರೂಪಾಯಿ ಆಗ್ತೈತೆ ರೀ.
ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. Thank you, ಧನ್ಯವಾದಗಳು.